ಒಂದು ಕಡೆ ಅವರು ಹೇಳ್ತಾರೆ, ಕುವೆಂಪು ಅವರ ಸಮಗ್ರ ಗದ್ಯದ ಭಾಗ 2, ಎರಡನೇ ಸಂಪುಟದಲ್ಲಿ ಅವರೇ ಆಡಿರುವಂಥ ಈ ಮಾತುಗಳನ್ನು ಗಮನಿಸ್ಬೋದು. ನಾವಿವತ್ತು ದೇಶ ಬಿಕ್ಕಟ್ಟಿನಲ್ಲಿದೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಂಡಿದ್ದೀವಿ. ಆದರೆ 60-70 ವರ್ಷಗಳ ಹಿಂದೆ ಅವರು ಆಡಿರುವಂಥ ಮಾತು ನೋಡಿ, ಪ್ರಜಾಪ್ರಭುತ್ವದ ಬಹಳ ಮುಖ್ಯವಾದಂಥ ಲಕ್ಷಣವಾಗಿರುವಂಥ ಈ ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ ಇವುಗಳನ್ನೆಲ್ಲವನ್ನೂ ಉಲ್ಲಂಘಿಸುವ ರೀತಿಯಲ್ಲಿ, ಸಂವಿಧಾನಕ್ಕೆ ಅಪಾಯ ಒದಗುತ್ತಿದೆ ಎಂದು ಹೇಳುವ ರೀತಿಯಲ್ಲಿ ಕೆಲವರು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವಂಥ ಯುದ್ಧಕ್ಕೆ ಆಹ್ವಾನ ಕೊಡುತ್ತಿದ್ದಾರೇನೋ ಎಂದು ಅನುಮಾನ ಬರುವಂಥ ಕರೆಯನ್ನು ಕೊಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ ಕುವೆಂಪು ಅವರು ಹೇಳೋ ಮಾತು. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ಈ ದೇಶದ ಸಂವಿಧಾನ ಅನ್ನುವಂಥದ್ದು ಯಾವುದೇ ಒಂದು ಜಾತಿಗೆ ಸೀಮಿತವಾದದ್ದಲ್ಲ, ಧರ್ಮಕ್ಕೆ ಸೀಮಿತವಾದದ್ದಲ್ಲ. ಸೆಕ್ಯುಲರ್ ಎನ್ನುವ ಜಾತ್ಯತೀತವಾದ ಧರ್ಮ ನಿರಪೇಕ್ಷವಾದಂಥ ಈ ದೇಶದ ಸಂವಿಧಾನವನ್ನು ಅಣಕಿಸುವ ರೀತಿಯಲ್ಲಿ ಈ ಮಾತುಗಳನ್ನು ಆಡ್ತಾರೆ. ಹಾಗೆ ನೋಡಿದ್ರೆ ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡ್ರೆ ನಾನು ಹಿಂದುವೇ? ಈ ಪ್ರಶ್ನೆಗೆ ನಾನು ಹಿಂದೂ ಅಲ್ಲ. ಇದು ಕುವೆಂಪು ಅವರು ಕೊಟ್ಟಿರುವಂಥ ಉತ್ತರ. ಕೊನೆಗೆ ಅದಕ್ಕೆ ಅವರು ವಿವರಣೆ ಕೊಡ್ತಾರೆ. ಹಿಂದೂ ಅಂತ ಕರೆಸ್ಕೊಳ್ಳುವಂಥವ್ರು ಯಾರು? ಹಿಂದೂಗಳು ಮೂರು ಸಂಗತಿಗಳನ್ನು ಪವಿತ್ರ ಎಂದು ನಂಬುತ್ತಾರೆ. ಒಂದು ಗಂಗಾ, ಎರಡನೇದು ಗಾಯತ್ರಿ, ಮೂರನೇದು ಗೋವು. ಈ ಮೂರನ್ನು ಪವಿತ್ರ ಎಂದು ಭಾವಿಸುತ್ತಾರೆ. ಅಲ್ಲೆಲ್ಲೋ ದೂರದಲ್ಲಿರುವ ಕಾಶಿಯಲ್ಲಿರುವ ಗಂಗೆಯೇ ಯಾಕೆ ಪವಿತ್ರವಾಗಬೇಕು? ನಾನು ಮಲೆನಾಡಿನಲ್ಲಿ ಹುಟ್ಟುತ್ತವನು, ತುಂಗಾ ನದಿಯ ಆಸುಪಾಸಿನಲ್ಲಿ ಓಡಾಡ್ದಂಥವನು, ಅದರ ತಿಳಿ ನೀರನ್ನು ಕುಡಿದಂಥವನು, ಅದರಲ್ಲಿ ಮಿಂದವನು. ಅಲ್ಲೆಲ್ಲೋ ಇರುವ ಉತ್ತರದ ಕಾಶಿಗಿಂತ ದಕ್ಷಿಣದಲ್ಲಿ ನಮ್ಮೂರಿನ ಅಕ್ಕಪಕ್ಕದಲ್ಲಿ ಹರಿಯುತ್ತಿರುವಂಥ ತುಂಗಾ ನದಿ ಯಾಕೆ ಪವಿತ್ರವಲ್ಲ? ಇದೇ ನನ್ನ ಪಾಲಿಗೆ ಪವಿತ್ರ. ಎರಡನೇದು ಗಾಯತ್ರಿ ಎನ್ನುವಂಥದ್ದು ಪವಿತ್ರ ಅಂತ ಭಾವಿಸ್ಕೊಂಡ್ರೆ, ಗಾಯತ್ರಿ ಎನ್ನುವಂಥದ್ದು ಏನೋ ಒಂದು ಪ್ರಾರ್ಥನೆ. ನನಗೆ ಶಾಲೆಯಲ್ಲಿ ಕಲಿಸ್ಕೊಟ್ಟಂಥ ಪ್ರಾರ್ಥನೆ ಇದೆ, ನಾನೇ ಇಷ್ಟಪಟ್ಟು ಕಲಿತಿರುವಂಥ ಪ್ರಾರ್ಥನೆ ಇದೆ. ಆ ಪ್ರಾರ್ಥನೆಗಳನ್ನು ಮಾಡಿದಾಗ ನನಗೆ ನಿಜವಾಗ್ಲೂ ಕೂಡ ಸಂತೋಷ ಆಗ್ತದೆ. ಗಾಯತ್ರಿಯೇ ಯಾಕೆ ಪವಿತ್ರ ಆಗಬೇಕು? ನಾನು ಹಾಡಿಕೊಳ್ಳುವ ಪ್ರಾರ್ಥನೆಯೂ ಕೂಡ ನನ್ನ ಪಾಲಿಗೆ ಪವಿತ್ರವೇ. ಆದ್ದರಿಂದ ನನಗೆ ಗಾಯತ್ರಿಯೊಂದೇ ಪವಿತ್ರ ಅಂತ ಅನಿಸಲ್ಲ. ಇನ್ನು ಮೂರನೇದು ಗೋವು. ಗೋವಿನ ರಾಜಕಾರಣ ಅನ್ನುವಂಥದ್ದು ಈ ದೇಶದಲ್ಲಿ ಎಷ್ಟರ ಮಟ್ಟಿಗೆ ಜನಮನವನ್ನು ಕಲಕುವ ತಪ್ಪು ಅಭಿಪ್ರಾಯಗಳನ್ನು ಮುಗ್ಧವಾಗಿರುವಂಥ ತಲೆಯೊಳಗೆ ತುಂಬುವಂಥ ಕೆಲಸವನ್ನು ಮಾಡಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೀವಿ. ಕುವೆಂಪು ಅವರು ಹೇಳ್ತಾರೆ, ಗೋವನ್ನು ಕಡಿಯಬಾರದು ಅಂತ ಅಂದರೆ ಉಳಿದ ಪ್ರಾಣಿಗಳೇನು ಪಾಪ ಮಾಡಿವೆ, ಅವಕ್ಕೂ ಜೀವ ಇದೆ.
ಆದ್ದರಿಂದ ಅದೊಂದೇ ಶ್ರೇಷ್ಠ ಅಂತಾಗಲಿ, ಅದೊಂದೇ ಪವಿತ್ರ ಎನ್ನುವಂಥ ಕಲ್ಪನೆಯಾಗಲಿ ನನ್ನೊಳಗಡೆ ಇಲ್ಲ. ಹಾಗಾದರೆ ವೇದೋಪನಿಷತ್ತುಗಳ ಬಗ್ಗೆ ನಂಬಿಕೆ ಇರೋದು, ಪೂಜೆ ಪುನಸ್ಕಾರ ಮಾಡುವಂಥದ್ದು, ವಿಧಿಗಳನ್ನು ಅನುಸರಿಸುವುದು, ಇದನ್ನು ಒಬ್ಬ ಹಿಂದೂ ಮಾಡ್ತಾನೆ ಅಂತ ಅಂದರೆ ನಾನು ಇದ್ಯಾವುದನ್ನೂ ಮಾಡುವುದಿಲ್ಲ. ಪೂಜೆ ಪುನಸ್ಕಾರಗಳು ಇಲ್ಲ, ವಿಧಿ ನಿಯಮಗಳು ಇಲ್ಲ, ವ್ರತಗಳೂ ಇಲ್ಲ, ಇದ್ಯಾವುದನ್ನೂ ಮಾಡದೇ ಇರುವಂಥ ನಾನು ಎಲ್ಲಿ ಹಿಂದೂ ಆಗ್ತೀನಿ? ಆದ್ದರಿಂದ ನಾನು ಹಿಂದೂ ಅಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಿರಾಕರಿಸ್ತೇನೆ. ಯಾಕೆಂದರೆ ಈ ವೇಳೆಗಾಗಲೇ ಅವರ ತಲೆ ಒಳಗಡೆ ವಿಶ್ವಮಾನವ ಸಂದೇಶದ ಒಂದು ಆಕೃತಿ ರೂಪುಗೊಂಡಿರ್ತದೆ. ಅದಕ್ಕೆ ಹಿನ್ನೆಲೆಯಾಗಿ ಇದನ್ನೆಲ್ಲವನ್ನೂ ಕೂಡ ಆಲೋಚನೆ ಮಾಡಿರ್ತಾರೆ. ನೋಡಿ, ನಾನು ಹಿಂದೂ ಅಲ್ಲ ಅನ್ನುವಂಥದ್ದನ್ನು ಉದಾಹರಣೆಗಳ ಸಮೇತ ಸ್ಪಷ್ಟವಾಗಿ ನಿರಾಕರಿಸುವ ಸಂದರ್ಭದಲ್ಲಿ ಕುವೆಂಪು ಅವರು ತೋರುವಂಥ ವೈಚಾರಿಕ ಪ್ರಜ್ಞೆಯ ಸ್ವರೂಪವನ್ನು ನೀವು ಗಮನಿಸಬೇಕು. ಇನ್ನೊಂದು ಸಾರಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾಗಿದ್ದಂಥವರು ಕುವೆಂಪು ಅವರು ನೋಡಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೆ ಕಾರಣ ಬಹುಶಃ ನಮ್ಮ ಒಕ್ಕಲಿಗರ ಸಂಘದ ಚುನಾವಣೆ ನಡೀತಾ ಇರುವಂಥ ಸಂದರ್ಭದಲ್ಲೂ ಕೆಲವರೆಲ್ಲ ಅವರ ಕರಪತ್ರಗಳಲ್ಲಿ ಕುವೆಂಪು ಅವ್ರ ಫೋಟೋ ಹಾಕೋತಾರೆ. ನಾನು ಕೆಲವು ನಮ್ಮ ಸ್ನೇಹಿತರನ್ನು ಕೇಳಿದೆ, ನಿಮ್ಮ ಚುನಾವಣೆಗೂ ಕುವೆಂಪು ಅವ್ರ ಚಿತ್ರಕ್ಕೂ ಏನು ಸಂಬಂಧ? ಅವ್ರು ಹೇಳಿದ್ರು, ನಮ್ಮವರು ಸರ್. ನಮ್ಮವರು ಅಂದರೆ ಏನು? ಒಕ್ಕಲಿಗರು. ಆಯ್ತು, ಕುವೆಂಪು ಒಕ್ಕಲಿಗರು ಅಂತ ತಿಳ್ಕೊಂಡಿರೋರು ಕುವೆಂಪುನ ಎಷ್ಟು ಓದ್ಕೊಂಡಿದ್ದೀರಿ? ಅವ್ರದ್ದೊಂದು ಪದ್ಯದ ಸಾಲುಗಳೇನಾದರೂ ಗೊತ್ತಾ? ಅವರು ನಾನು ಹಿಂದೂ ಅಲ್ಲ ಅಂತ ನಿರಾಕರಿಸಿದರೆ ಗೊತ್ತಾ? ಹಿಂದೂ ಅಲ್ಲದೆ ಇರುವಂಥವನು ಹಿಂದೂ ಎಂದು ಭಾವಿಸುವಂಥ ಸಮುದಾಯದಲ್ಲಿ ಅನೇಕ ಜಾತಿಗಳ ನಡುವೆ ಒಕ್ಕಲಿಗ ಜಾತಿ ಎನ್ನುವಂಥದ್ದು ಒಂದು, ತನ್ನನ್ನು ತಾನೇ ಒಕ್ಕಲಿಗ ಅಂತ ಗುರುತಿಸ್ಕೊಳ್ಳದೆ ಇರುವಂಥ ವಿಶ್ವಮಾನವ ಅಂತ ಹೇಳ್ತಾ ಇರುವಂಥ ನೀವೆಲ್ಲ ವಿಶ್ವಮಾನವರಾಗಿ ಯಾಕಾಗಬೇಕು ಅಂತ ಹೇಳ್ತಾ ಇರುವಂಥದ್ದನ್ನು ನೀವು ಮುಗ್ಧತನದಿಂದಲೋ ಮೂರ್ಖತನದಿಂದಲೋ ಒಂದು ಜಾತಿಗೆ ಸಂಬಂಧಪಟ್ಟವರು ಅಂತ ಅವ್ರನ್ನ ಗುರುತಿಸ್ತಿದ್ದೀರಲ್ರಿ ಅಂದರೆ ಅವ್ರ ತಲೆಗೆ ಅಷ್ಟು ಸುಲಭವಾಗಿ ಈ ವಿಚಾರಗಳು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಆದಿಚುಂಚನಗಿರಿ ಮಠಾಧೀಶರು ಕೂಡ ಕುವೆಂಪು ಅವ್ರನ್ನ ನಾನು ನೋಡಕ್ಕೆ ಬರ್ತೀನಿ ಅಂತ ಹೇಳೋದಕ್ಕೆ ಕಾರಣ ಆಗಿರುವಂಥ ಅಂಶಗಳೇನು ಅಂತ ಆಲೋಚನೆ ಮಾಡಿದ್ರೆ, ಪುಟ್ಟಪ್ಪ, ದೊಡ್ಡ ಕವಿ, ಮಹಾಕವಿ ಎಲ್ಲ ಬರೆದವರೇ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಈ ಎಲ್ಲ ಕಾರಣಗಳಿಂದಾಗಿ ಅವನು ನಮ್ಮ ಜಾತಿಗೆ ಸೇರಿದವನು, ಆದ್ದರಿಂದ ಅಂಥವ್ರ ಬಳಿಗೆ ಹೋಗಿ ಸ್ವಲ್ಪ ಮಾತುಕತೆ ಆಡ್ಕೊಂಡು ಬರೋಣ. ಬಹುಶಃ ಮಠಾಧೀಶರಿಗೆ ಈ ಥರ ತಪ್ಪು ತಿಳುವಳಿಕೆಗಳು ಇರ್ತವೆ, ಅದರಿಂದ ಅಥವಾ ಮುಗ್ಧತೆಯೂ ಇರ್ಬೋದು. ಆ ಕಾರಣಕ್ಕೆ ಅವರು ಬೇಡ ಅಂತ ಅಂದರೂ ನಾನು ಯಾವ ಸ್ವಾಮೀಜಿಗಳನ್ನು ಜಗದ್ಗುರುಗಳನ್ನು ಭೇಟಿ ಮಾಡಲ್ಲ ಅಂತ ಹೇಳಿದ್ರೂ ಕೂಡ ಇವರೇನೇ ಹೋಗ್ತಾರೆ.
ಹೋಗಿ ಒಂದು ಸ್ವಲ್ಪ ಮಾತುಕತೆಯೆಲ್ಲ ಆದಮೇಲೆ ಕುವೆಂಪು ಅವರು ಆದಿಚುಂಚನಗಿರಿ ಮಠಾಧೀಶರಿಗೆ ಹೇಳ್ತಾರೆ, ನೋಡಿ, ವೈದಿಕ ಪೀಠಗಳು ಜಗದ್ಗುರುಗಳು, ಅವ್ರು ಯಾವ ಜಗತ್ತಿ ಗುರುಗಳು ಗೊತ್ತಿಲ್ಲ, ಇರುವುದೊಂದೇ ಜಗತ್ತು, ನಾವು ನೀವು ಎಲ್ಲ ಇರುವಂಥ ಜಗತ್ತು. ಆದರೆ ಒಂದೊಂದು ಸಮುದಾಯಕ್ಕೆ ಸೇರಿರುವಂಥ ಜಗದ್ಗುರುಗಳು ಒಂದೊಂದು ಜಗತ್ತು ನಮ್ಮ ಭಾಗದ್ದು ಅಂತ ಅವ್ರು ಭಾವಿಸ್ಕೊಂಡಿದ್ದಾರೋ ಭ್ರಮಾಧೀನರಾಗಿದ್ದಾರೋ ಗೊತ್ತಿಲ್ಲ. ಅವರು ಅನುಸರಿಸಿಕೊಂಡು ಬಂದಿರುವಂಥ ಕೆಲವು ಸಾಂಪ್ರದಾಯಿಕವಾಗಿರುವಂಥ ವಿಧಿಗಳನ್ನು ನೀವು ಅನುಸರಿಸುವುದಾದರೆ ಅದೇ ಅಡ್ಡ ಪಲ್ಲಕ್ಕಿ, ಅದೇ ಪಾದಪೂಜೆ, ಅದೇ ಕಿರೀಟ ಧಾರಣೆ, ಇವುಗಳನ್ನು ನೀವು ಅನುಸರಿಸುವುದಾದರೆ ನೀವು ಈ ಶೂದ್ರ ಜಗತ್ತು ಅನ್ನ ಪುರೋಹಿತಶಾಹಿಯಿಂದ ಯಾವ ತೆರನಾಗಿ ದಿಕ್ ತಪ್ಪಿ ಸ್ವತಂತ್ರವಾಗಿರುವಂಥ ಆಲೋಚನೆಗಳನ್ನೇ ಮಾಡಲಾಗದ ಸ್ಥಿತಿಯಲ್ಲಿ ಅಸಹಾಯಕವಾಗಿದೆಯೋ ಅದನ್ನು ನೀವು ಮುಂದುವರಿಸ್ತೀರಿ. ಅದಕ್ಕೆ ಬದಲಾಗಿ ಆಧ್ಯಾತ್ಮಿಕವಾದಂಥ ಒಂದು ಶಕ್ತಿಯನ್ನು, ಚೈತನ್ಯವನ್ನು ಈ ವೈದಿಕ ಶಾಹಿ ನಿರ್ಮಾಣ ಮಾಡಿರುವಂಥ ಬಂಧನಗಳಿಂದ ಬಿಡುಗಡೆ ಮಾಡುವಂಥ ದಾರಿಯನ್ನು ನೀವು ತೋರಿಸೋದಾದರೆ ಈ ಶೂದ್ರ ಜಗತ್ತನ್ನು ಕತ್ತಲಿನಲ್ಲಿ ತೊಳೆದಾಡ್ತಾ ಇರುವಂಥವ್ರನ್ನ ನೀವೊಂದಷ್ಟು ಉದ್ಧಾರ ಮಾಡೋಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಈ ವಿಚಾರ ಅವರ ಮನಸ್ಸನ್ನು ಎಷ್ಟು ಮಟ್ಟಕ್ಕೆ ತುಂಬಿಕೊಂಡಿತ್ತು ಅಂತ ಅಂದರೆ, ಮುಂದೆ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯಲ್ಲಿ ಒಂದು ಪಾತ್ರವನ್ನು ಉದ್ದೇಶಿಸಿ ಒಂದು ಸಮುದಾಯವನ್ನು ಪರಿವರ್ತನೆ ಮಾಡೋದಕ್ಕೋಸ್ಕರ, ಮತಾಂತರ ಮಾಡೋದಕ್ಕೋಸ್ಕರ ಒಬ್ಬ ಪಾದ್ರಿ ಬಂದಿರ್ತಾನೆ. ಅದರಲ್ಲಿ ಅವನು ರೆವರೆಂಡ್ ಲೇಕ್ ಹಿಲ್ ಅಂತ ಆ ಪಾತ್ರದ ಹೆಸರು. ಒಬ್ಬ ಜಮೀನ್ದಾರ, ನಾಮದಾರಿ ಗೌಡ. ಆ ಗೌಡರ ಜೊತೆ ಚರ್ಚೆ ಮಾಡ್ತಾ ಇದ್ದಾಗ ಅವ್ರು ಹೇಳ್ತಾರೆ, ಗೌಡ್ರೆ, ನಿಮ್ಮ ಸ್ಥಿತಿ ನೋಡಿದ್ರೆ ಎಷ್ಟೊಂದು ಶೋಚನೀಯವಾಗಿರುವಂಥ ಅವಸ್ಥೆಯಲ್ಲಿದ್ದೀರಿ ಅಂತ ನನಗೆ ಪಾಪ ಅಂತ ಅನ್ನಿಸ್ತದೆ. ನೀವು ಎಲ್ಲಿಯವರೆಗೆ ಈ ಪುರೋಹಿತಶಾಹಿಯ ಮಾತುಗಳನ್ನು ಕೇಳಿಕೊಂಡು ಅವರ ಕಾಲುಗಳನ್ನು ತೊಳೆದು ಭಕ್ತಿಪೂರ್ವಕವಾಗಿ ಆ ಕಾಲು ತೊಳೆದಂಥ ನೀರನ್ನು ತೀರ್ಥ ಎಂದು ಭಾವಿಸಿ ತಲೆ ಮೇಲೂ ಪ್ರೋಕ್ಷಣೆ ಮಾಡಿಕೊಂಡು ನಿಮ್ಮ ಹೊಟ್ಟೆಗೂ ಒಂದಷ್ಟು ಹಾಕೊಳ್ತೀರಲ್ಲ, ಇದನ್ನು ಬಿಡೋವರೆಗೂ ನೀವ್ಯಾರೂ ಉದ್ಧಾರ ಆಗೋದಿಲ್ಲ. ಅವರೆಲ್ಲ ಒಂದು ವರ್ಗ ಬ್ರಾಹ್ಮಣನ ತಲೆಯಿಂದ ಹುಟ್ಟಿದ್ದು, ಬ್ರಹ್ಮನ ತಲೆಯಿಂದ ಹುಟ್ಟಿದ್ದು, ಶೂದ್ರರಾಗಿರುವಂಥ ನೀವೆಲ್ಲ ಬ್ರಹ್ಮನ ಕಾಲಿನಿಂದ ಬಿದ್ದವರು ಅಂತ ಇಲ್ಲ ಸಲ್ಲದೆ ಇರುವಂಥ ಕಥೆಯನ್ನು, ಪುರಾಣಗಳನ್ನು ಸೃಷ್ಟಿ ಮಾಡಿ ಅವರ ಅನುಕೂಲಕ್ಕೋಸ್ಕರ ಆ ಕಟ್ಟುಕತೆಗಳನ್ನೇ ನಿಜ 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 ಅಂತ 10 ಸಾರಿ ನಂಬಿ, ಯಾವುದೇ ಒಂದು ಸುಳ್ಳು 10 ಸಾರಿ ಬೊಗಳಿದ್ರೆ ನಿಜ ಆಗ್ಬಿಡ್ತದೆ 11ನೇ ಸಾರಿ. ಈ ತಂತ್ರವನ್ನು ಅನುಸರಿಸಿ ನಿಮ್ಮನ್ನೆಲ್ಲರನ್ನೂ ಕೂಡ ನಾಯಿಗಳಂತೆ ಕಾಣ್ತಾರೆ. ಅದರಿಂದ ನೀವು ಹೊರಗಡೆಗೆ ಬರದೇ ಇದ್ದರೆ, ಸ್ವತಂತ್ರವಾಗಿ ಆಲೋಚನೆ ಮಾಡದೇ ಇದ್ದರೆ, ಅವ್ರು ಹೇಳಿರುವಂಥ ಆಚಾರ ವಿಚಾರ ಇಂಥವುಗಳನ್ನೆಲ್ಲ ಅನುಸರಿಸೋದ್ರಿಂದ ನಮ್ಗೆ ಲಾಭ ಆಗ್ತಾ ಇದೆಯಾ, ಆಗಿದೆಯಾ ಹ್ಞೂ ಅಂತ ಅನ್ನಿಸ್ತಾ ಇದೆಯಾ, ಇಲ್ಲ ಅಂತ ಅನ್ನಿಸ್ತಾ ಇದೆಯಾ? ಈ ಥರನಾಗಿರುವಂಥ ಒಂದು ವಿಚಾರ ಮಾಡುವಂಥ ಸಾಮರ್ಥ್ಯ ನಿಮ್ಗೆ ಬರದೇ ಇದ್ದರೆ ನೀವು ಉದ್ಧಾರ ಆಗೋದಕ್ಕೆ ಈ ಜನ್ಮದಲ್ಲಿ ನೀವು ಉದ್ಧಾರ ಆಗಲ್ಲ ಅಂತ ಲೇಖಿಲ್ಲನ ಮೂಲಕ ವಾಸ್ತವವಾಗೋದು ಕುವೆಂಪು ಅವರ ಮಾತುಗಳೇ. ಕುವೆಂಪು ಅವರ ಮಾತುಗಳನ್ನು ಭಾಳ ಸ್ಪಷ್ಟವಾಗಿ ಹೇಳೋದಕ್ಕೋಸ್ಕರ ಲೇಖಿಲ್ಲನ ಒಂದು ಪಾತ್ರವನ್ನು ತರ್ತಾರೆ. ಕೊನೆಯದಾಗಿ ಅವರ ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಅನ್ನುವಂಥ ಒಂದು ಲೇಖನ, ನಮ್ಮ ವಿದ್ಯಾರ್ಥಿಗಳು ದಯಮಾಡಿ ಆ ಲೇಖನವನ್ನು ಓದಬೇಕು. ಅದನ್ನು ಓದಿದ ಮೇಲೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮೊಳಗೆ ಒಂದು ವೈಚಾರಿಕವಾಗಿರುವಂಥ ಜಾಗೃತಿ ಖಂಡಿತವಾಗೂ ಆಗ್ತದೆ, ಪರಿವರ್ತನೆ ಆಗ್ತದೆ. ವಿದ್ಯಾರ್ಥಿಗಳು ಬಹಳ ಮುಖ್ಯವಾಗಿ ಆ ಲೇಖನವನ್ನು ಓದಿ ಅಂತ ಹೇಳ್ತಾ ಅಲ್ಲಿ ಒಂದು 4 ವಿಚಾರಗಳನ್ನು ಹೇಳ್ತಾರೆ. ಯಾರ್ಯಾರನ್ನ ನಾವು ತಿರಸ್ಕರಿಸ್ಬೇಕು, ಯಾರ್ಯಾರನ್ನ ಸ್ವೀಕರಿಸ್ಬೇಕು. ಹಳೆಯ ಶಾಸ್ತ್ರ, ಭೂಸಲು ಧರ್ಮ, ಕೇಡಿ ಜಗದ್ಗುರು, ಸ್ವಾರ್ಥಶೀಲ ಆಚಾರ್ಯ, ಇವ್ರನ್ನೆಲ್ಲರನ್ನೂ ಕೂಡ ಮುಲಾಜಿಲ್ಲದೆ ಧಿಕ್ಕರಿಸಬೇಕು. ಯಾಕೆಂದರೆ ಮಲೆನಾಡಿನ ಯುವಕರಿಗೆ ಕರೆ ಕೊಡ್ತಾರೆ, ಒಂದು ಭಾಷಣವನ್ನು ಮಾಡಿ, ಅಲ್ಲಿ ಮಲೆನಾಡಿನ ಯುವಕರು ಈ ಥರನಾಗಿರುವಂಥ ಬಂಧನಗಳಲ್ಲಿ ನಿಮ್ಮ ತಂದೆ ತಾಯಂದಿರು ಪಿತೃಪಿತಾಮಹರು ಸಿಕ್ಕಾಕೊಂಡು ತೊಳಲಾಡಿದ್ದು ಸಾಕು, ವಿದ್ಯೆ ಕಲಿತ ನೀವಾದರೂ ಸ್ವಲ್ಪ ಎಚ್ಚರಗೊಳ್ಳಿ, ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ ಅಂತ ವಿವೇಕಾನಂದರು ಹೇಳ್ತಾರಲ್ಲ, ಅದನ್ನೇ ಬೇರೆ ರೀತಿಯಲ್ಲಿ ಕುವೆಂಪು ಅವರು ಹೇಳಿ ನೋಡಿ, ಹಳೆಯ ಶಾಸ್ತ್ರವನ್ನು ಅವರು ಧಿಕ್ಕರಿಸಲ್ಲ, ಆದರೆ ಹಳೆಯ ಶಾಸ್ತ್ರ ಅದಕ್ಕೆಲ್ಲದಕ್ಕೂ ಒಂದೊಂದು ವಿಶೇಷಣ ಇದೆ. ಇವತ್ತಿನ ಕಾಲಕ್ಕೆ ಸಲ್ಲದ, ವರ್ತಮಾನದಲ್ಲಿ ಪ್ರಸ್ತುತತೆ ಇಲ್ಲದ, ತನ್ನ ಹೊಳಪನ್ನು ಕಳ್ಕೊಂಡಿರುವಂಥ, ವಿಚಾರವನ್ನು ಕಳ್ಕೊಂಡಿರುವಂಥ, ಅಪ್ರಸ್ತುತವಾಗಿರುವಂಥ ಶಾಸ್ತ್ರಗಳನ್ನು. ಹಾಗೆಯೇ ಭೂಸಲು ಧರ್ಮ, ಭೂಸಲು ಅಂದರೆ ಬೂಸ್ಟ್ ಹಿಡಿದೋಗಿರುವಂಥ, ಯೂಸ್ಲೆಸ್. ಹಾಗೆ ಧರ್ಮ ಅನ್ನುವಂಥದ್ದು ಕೂಡ ಮನುಷ್ಯನ ಭಾವನೆಗಳಿಗೆ ಬೆಲೆ ಕೊಡದೇ ಇದ್ದರೆ, ಕಾಲಕಾಲಕ್ಕೆ ಉಚಿತವಾದಂಥ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಡದೇ ಇದ್ದರೆ ಅಂಥ ಧರ್ಮವನ್ನು ನಾವು ತಿರಸ್ಕರಿಸಬೇಕು. ಮೂರನೇದು ಬಹಳ ಮುಖ್ಯವಾಗಿರುವಂಥದ್ದು ಕೇಡಿ ಜಗದ್ಗುರು. ಜಗದ್ಗುರುಗಳನ್ನೆಲ್ಲ ಕೇಡಿ ಅಂತ ಹೇಳ್ತಿಲ್ಲ, ಆದರೆ ಜಗದ್ಗುರುಗಳಲ್ಲಿ ಕೇಡಿಗಳಿದ್ದಾರೆ. ಇವತ್ತು ಜಗದ್ಗುರುಗಳು ಕೇಡಿಗಳಾಗಿ ಸನ್ಯಾಸಿಗಳು ಮಾಡಬಾರ್ದೇ ಇರುವಂಥ, ಸ್ವಾಮೀಜಿಗಳು ಜಗದ್ಗುರುಗಳು ಮಾಡಬಾರ್ದೇ ಇರುವಂಥ ಏನೇನು ಅಯೋಗ್ಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಹೆಂಗೆಂಗೆ ಸಿಕ್ಕಾಕೋತಾ ಇದ್ದಾರೆ, ಜೈಲಿಗೂ ಹೋಗಿ ಬರ್ತಾ ಇದ್ದಾರೆ, ಶಿಕ್ಷೆಗೂ ಒಳಗಾಗ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಎದುರುಗಡೆ ಈಗೇನು ರಹಸ್ಯವಾಗಿ ಉಳಿದಿಲ್ಲ, ಅದನ್ನು ನೋಡ್ತಾ ಇದ್ದೀವಿ. ಅಂಥ ಕೇಡಿ ಜಗದ್ಗುರುಗಳಿದ್ದರೆ ಅವರನ್ನು ಸ್ವಾರ್ಥಶೀಲ ಆಚಾರ್ಯ. ನೋಡಿ, ಆಚಾರ್ಯರಿಗೆ ಗುರುಗಳಿಗೆ ಬಹಳ ಮುಖ್ಯವಾಗಿರುವಂಥದ್ದು ನಿಸ್ವಾರ್ಥವಾಗಿರುವಂಥ ಬುದ್ಧಿ. ತನ್ನ ಬಳಿಗೆ ಪ್ರವಚನ ಕೇಳಕ್ಕೆ ಯಾರು ಬರ್ತಾರೆ, ಉಪನ್ಯಾಸ ಕೇಳಕ್ಕೆ ಯಾರು ಬರ್ತಾರೆ, ಪಾಠ ಕೇಳಕ್ಕೆ ಯಾರು ಬರ್ತಾರೆ, ಅವರನ್ನು ಉದ್ಧಾರ ಮಾಡುವಂಥ ದೃಷ್ಟಿಯೇ ಇರಬೇಕು. ಆದರೆ ಅಂಥ ಗುರುಗಳು ಕೂಡ ನಾನು ಗುರುವಾಗಿಲ್ಲ, ಇನ್ನೂ ಲಘುವೇ ಆಗಿದ್ದೇನೆ ಅಂತ ತಿಳ್ಕೊಂಡು ಅವರ ಸ್ವಾರ್ಥಕ್ಕೆ ಮಾಡಬಾರದನ್ನೆಲ್ಲ ಮಾಡ್ತಾ ಇದ್ದರೆ, ಸಂಪಾದನೆ ಕಡೆ ಗಮನ ಕೊಡ್ತಾ ಇದ್ದರೆ ಅಂಥವರನ್ನು ಕೂಡ ಸಹಿಸಬೇಡಿ, ಅವರನ್ನು ನೀವು ಮುಲಾಜಿಲ್ಲದೆ ಧಿಕ್ಕರಿಸಬೇಕು. ಅದಕ್ಕೆ ಕೊಂಡಿಯಾಗಿ ಇನ್ನೊಂದು ಮಾತು ಹೇಳ್ತಾರೆ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಉದ್ದೇಶ ನಿಮಗಿದ್ದರೆ ಧನಾಶ್ರಿತವಾಗಿರುವಂಥ ಈ ಚುನಾವಣೆಗಳನ್ನು ನೀವು ಗುಣಾಶ್ರಿತವನ್ನಾಗಿ ಮಾಡಬೇಕು. ಹಾಗೆ ಗುಣಾಶ್ರಿತವನ್ನಾಗಿ ಮಾಡದೇ ಇದ್ದರೆ ನಾಳೆ ದಿವಸ ಸ್ವಾರ್ಥಿಗಳಾದ, ಸಮಯ ಸಾಧಕರಾದ, ಲಫಂಗರಾದ, ಕಾಳಸಂತೆಕೋರರಾದ, ಕಳ್ಳರಾದ, ಸುಳ್ಳರಾದ ರಾಜಕಾರಣಿಗಳು ನಮ್ಮ ಪ್ರತಿನಿಧಿಗಳಾಗಿ ಆಳ್ತಾರೆ. ಈ ದೇಶ ಅಧೋಗತಿಗೆ ಹೋಗ್ತದೆ. ಈಗ ಅಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದನ್ನು ಅಪರಾಧಿಗಳು ಪೊಲೀಸ್ ಠಾಣೆಯ ದೃಷ್ಟಿಯಲ್ಲಿ ಆಗಿದ್ರೂ ಕೂಡ ಅಂಥವರಿಗೆ ಹುಡುಕಿ ಹುಡುಕಿ ಟಿಕೆಟನ್ನು ಕೊಡ್ತಾ ಇರುವಂಥ, ರೌಡಿಗಳನ್ನು ಪಕ್ಷಕ್ಕೆ ಸೇರಿಸ್ಕೊಡ್ತಾ ಇರುವಂಥ, ಅವರ ಸಂತತಿಯನ್ನೇ ಬೆಳೆಸ್ತಾ ಇರುವಂಥ, ಅಂದರೆ ಕುವೆಂಪು ಅವರು ಎಲ್ಲೆಲ್ಲ ಅಪಾಯ ಇದೆ, ಎಲ್ಲೆಲ್ಲ ಅಧ್ವಾನ ಆಗುತ್ತೆ ಅಂತ ಹೇಳಿದ್ರೋ ಅದೆಲ್ಲವೂ ಕೂಡ ನಡೀತಾ ಇದೆ. ಆದ್ದರಿಂದ ಕುವೆಂಪು ಅವರ ವಿಚಾರಗಳನ್ನು ನಾವಿಟ್ಕೊಂಡು ಸಾಕಷ್ಟು ಮುಂಚಿತವಾಗಿಯೇ ಅವರು ಪ್ರವಾದಿಯ ಹಾಗೆ, ಭವಿಷ್ಯದರ್ಶಿಯ ಹಾಗೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಅದರ ರಕ್ಷಣೆ ಮಾಡಬೇಕಾದ್ರೆ ಏನೇನಾಗಬೇಕು, ನಾವು ವೈಚಾರಿಕವಾಗಿ ಎಷ್ಟು ಮಟ್ಟಿಗೆ ಪ್ರಜ್ಞಾವಂತರಾಗಬೇಕು ಅನ್ನುವಂಥದ್ದು ಹೇಳಿದ್ದಾರೆ. ಅದನ್ನು ನಾವು ನೆನಪಿಸ್ಕೊಳ್ಳೋಣ, ಓದೋಣ, ನಮ್ಮಲ್ಲೂ ಕೂಡ ಆ ಥರನಾಗಿರುವಂಥ ಒಂದು ವೈಚಾರಿಕ ಕ್ರಾಂತಿಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.